ಸರ್, ವರದಿ ಮಂಡನೆ ಆಗಿದೆ ಕ್ಯಾಬಿನೆಟ್ನಲ್ಲಿ.
ಹಾಂ,
ನಿಮಗೆ ವರದಿ ಒಪ್ಪಿಗೆ ಆಗಿದೆಯಾ ಸರ್?
ಸ್ಪೆಷಲ್ ಕ್ಯಾಬಿನೆಟ್ ಕರೆಯೋ ತೀರ್ಮಾನ ಆಗಿದೆ ಅಂತ ಸರ್.
ಯಾವ್ದು ಹೇಳಿ?
ಸ್ಪೆಷಲ್ ಕ್ಯಾಬಿನೆಟ್ ಕರೆದೇನೋ ತೀರ್ಮಾನ ಮಾಡಿ.
ಇಲ್ಲ, ವರದಿ ಮಂಡನೆ ಆಗಿದೆ. ಮಂಡನೆ ಆದಮೇಲೆ ಇವತ್ತನೇ ಒಂದು 1000 ಪೇಜ್ಗಿಂತ ಹೆಚ್ಚು ಪುಟ ಒಳಕೊಂಡಿದೆ. ಅದನ್ನೆಲ್ಲ ಮಿನಿಸ್ಟ್ರು ಓದ್ಕೊಬನ್ನಿ ಅಂತ ಹೇಳಿದ್ದಾರೆ. 10ನೇ ತಾರೀಕು ಈ ಸಬ್ಜೆಕ್ಟ್ ಚರ್ಚೆ ಮಾಡೋದಕ್ಕೇ ಫೈನಲ್ ಡಿಸಿಷನ್ ಮಾಡೋಕ್ಕೆ 16th ಅವರು ನಿಗದಿ ಮಾಡಿದ್ದಾರೆ.
ಎಷ್ಟನೇ ತಾರೀಕು ಸರ್?
16 ಸರ್?
16.
16ನೇ ತಾರೀಕು.
ಸರ್, ಮೇಲ್ನೋಟಕ್ಕೆ ಅಂಕಿಅಂಶಗಳು ನಿಮಗೆ ಒಪ್ಪಿಗೆ ಆಗಿದೆಯಾ?
ಎಲ್ಲ ಸಚಿವರ ಅಭಿಪ್ರಾಯ ಕೇಳ್ತಾರೆ.
That we have to study the report. ಈಗ ತಾನೇ ಕೊಟ್ಟಿದ್ದಾರೆ, ಸಾವಿರಾರು ಪೇಜ್ ಇದೆ. ಈಗ ತಾನೇ ಬುಕ್ ಕೊಟ್ಟಿರೋದ್ರಿಂದ ಯಾರೂ ನೋಡಿಲ್ಲ. ಹೀಗಾಗಿ ಸ್ಟಡಿ ಮಾಡಿ ಫೈನಲ್ ಆಗಿ ಡಿಸಿಷನ್ ಮಾಡೋಕ್ಕೆ 16th ಎಲ್ಲ ಓದ್ಕೊಬನ್ನಿ ಅಂತ ಹೇಳಿದರು.
ಈ ವರ್ಗೀಕರಣದ ಬಗ್ಗೆ ಕೆಲವರು ಆಕ್ಷೇಪ ಇತ್ತು ಸರ್. ತಮ್ಮ ಆ ವರ್ಗೀಕರಣ ತಾವು ನೋಡಿದಿರಿ ಅನ್ಕೋತೀನಿ ಸರ್. ಏನು ಈಗ ತಮ್ಮ ಅಭಿಪ್ರಾಯ ಏನು ಸರ್?
ಅದು ಮಾಧ್ಯಮದಲ್ಲಿ ಬಂದದ್ದು ನೋಡಿದ್ದೀವಿ, ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. But nonetheless we study in length.
Sir, ಇವತ್ತು ವರ್ಗೀಕರಣದ ಬಗ್ಗೆ ಯಾರಾದರೂ ಸಚಿವರು ಆಕ್ಷೇಪ ವ್ಯಕ್ತಪಡಿಸಿದ್ರೆ ಸರ್?
ಚರ್ಚೆನೇ ಆಗ್ಲಿಲ್ವಾ ಸರ್?
ಇಲ್ಲ, ಆಕ್ಷೇಪ ಯಾರೂ ಮಾಡಿಲ್ಲ. ಈ ಒಂದು ನಾಗಮೋಹನ್ ದಾಸ್ ಅವರ ವರದಿ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಆಕ್ಷೇಪಗಳಿಲ್ಲ. ಎಲ್ಲ ಡೀಟೇಲಾಗಿ ಓದ್ಕೊಬನ್ನಿ, 16ನೇ ತಾರೀಕು ಡಿಸಿಷನ್ ಮಾಡೋಣ ಅಂತೇಳಿ ಆ ಸಬ್ಜೆಕ್ಟ್ ಚರ್ಚೆ ಮಾಡೋದಕ್ಕೇ ಒಳ ಮೀಸಲಾತಿನ 15ನೇ ತಾರೀಕು ವಿಶೇಷ ಕ್ಯಾಬಿನೆಟ್ ಕರೆದಿದ್ದಾರೆ.
ಸೊ ಈ ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಏನು ಡಿಸ್ಕಸ್ ಆಯ್ತು?
ಅದೇನಾಗಿಲ್ಲ,
ಬೇರೆ ಏನಾಯ್ತು ಸರ್ ಸ್ಪೆಷಲ್?
ಸ್ಪೆಷಲ್ ಏನಿಲ್ಲ ಸರ್, ಅಷ್ಟೇ.
ಸರಿನಿಲ್ಲ ಸರ್. ವೇಮುಲ ಆ್ಯಕ್ಟ್ದು ಒಂದು ಇದು ಮಾಡಿ.
ಅದು ಎಲ್ಲ ಸ್ವಲ್ಪ ಸ್ಟಡಿ ಮಾಡಿ ಮಾಡ್ತೀವಿ ಅಂತೇಳಿ
ಸರ್, ಈಗ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ರಲ್ಲ, ಅದು ಅಂಗೀಕಾರ ಆಗುತ್ತಾ ಅಥವಾ ಇನ್ನೇನೋ ಚೇಂಜಸ್ ಆಗುತ್ತಾ?
ಅದೇ ಫೈನಲ್ ಡಿಸಿಷನ್ ಮಾಡೋಕ್ಕೆ
ಅಲ್ಲ, ನೀವು ಅಲ್ಲ, ಈಗ ಮಾಡ್ಬೇಕಾದ್ರೇನೆ ನಾಗಮೋಹನ್ ದಾಸ್ ಅವರು ಕೊಡುವಂತ ವರದಿಯನ್ನ ನಾವು ಅಂಗೀಕಾರ ಮಾಡ್ತೀವಿ ಅನ್ನುವಂಥದ್ದು ನಿಟ್ಟಿನಲ್ಲಿ ಹೇಳಿದ್ರಿ. ಮತ್ತೆ ನೀವು ಕೂಡ ಅವ್ರು ವರದಿ ಕೊಟ್ಟ 15 ದಿನದಲ್ಲಿ ನಾವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರಿ.
ಈಗ ನಾ ಹೇಳ್ತಾ ಇರೋದೇನು, ನಾ ಏನು ಹೇಳಿದೆ ಈಗ?
16ನೇ ತಾರೀಕು ನಿರ್ಧಾರ ಮಾಡ್ತೀವಿ
ಇದು ತೀರ್ಮಾನ ಮಾಡೋಕ್ಕೆ 16 ತಾರೀಕಿಗೆ ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ. ಎಲ್ಲ ಮಿನಿಸ್ಟರ್ಗಳು ಓದ್ಕೊ ಬನ್ನಿ, ಸಾವಿರಾರು ಪೂಜೆ ಇದೆ ಅಂತ ಹೇಳಿದ್ದೀವಿ. ಮಾಡಿದ ಆಯ್ತಾ?
ಸರ್. ವರದಿ ಅಂಗೀಕಾರ ಆಗುತ್ತೆ ಅವತ್ತೇ ಆಗತ್ತಾ ಅಂತ.
ಅವತ್ತೇ ತೀರ್ಮಾನ ಆಗ್ಬಿಡುತ್ತಾ ಅಂತ ಪ್ರಶ್ನೆ ಇರೋದು ಸರ್. ಅವತ್ತೇ
ಅದಕ್ಕಲ್ವ ಕರೆದಿರೋದು, 16 ಸ್ಪೆಷಲ್ ಕ್ಯಾಬಿನೆಟ್ ಕರೆದಿರೋದು ಅದಕ್ಕೆ.
ಜಾತಿ ಗಣತಿ ವರದಿ ಬಗ್ಗೆ 4 4 4 ಆಗ್ಬಿಡ್ತು ಸರ್.
ಅಲ್ಲ, ಜಾತಿ ಗಣತಿ ಹಿಂಗೆ ಕರೆದು ಮುಂದೆ ಹಾಕಿ ಹಾಕಿ ಕೊನೆಗೆ ಅದು ಆಗ್ಲೇ ಇಲ್ಲ, ಅದಕ್ಕೆ ಡೌಟ್ ಇದೆ.
ಕ್ಯಾನ್ಸಲ್ ಮಾಡ್ಬಿಡ್ತು.
16ನೇ ತಾರೀಕು ಡಿಸಿಷನ್ ಮಾಡೋಕ್ಕೆ ಓದ್ಕೊ ಬನ್ನಿ ಅಂತ ಸ್ಪೆಷಲ್.